ನಾನು ಪಿ ವಿ ಪ್ರದೀಪ್ ಕುಮಾರ್ ಅಂತೇಳಿ ಕಥಾ ಬಿಂದು ಪ್ರಕಾಶನ ಕಳೆದ ಹದಿನೆಂಟು ವರ್ಷಗಳಿಂದ ಕನ್ನಡದ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದೆ. ಎರಡು ಸಾವಿರದ ಎರಡರಲ್ಲಿ ನಾನು ಕಾದಂಬರಿಯನ್ನು ಬರೆಯುವುದಕ್ಕೆ ಕಾ ಲೇಖಕನಾದೆ. ಸಾಧಾರಣ ಐವತ್ತು ಕಾದಂಬರಿಗಳನ್ನು ಪತ್ತೆದಾರಿ ಕಾದಂಬ ಪತ್ತೆದಾರಿ ಥ್ರಿಲ್ಲು, ಸಾಮಾಜಿಕ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳ ಕಾದಂಬರಿಗಳನ್ನು ರಚಿಸಿ ನಂತರ ಎರಡು ಸಾವಿರದ ಏಳರಲ್ಲಿ ನಾನು ಕಥಾ ಬಿಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಬೇರೆ ಲೇಖಕರ ಸುಮಾರು ಈಗ ಐನೂರು ಪುಸ್ತಕಗಳನ್ನು, ಬೇರೆ ಬೇರೆ ಲೇಖಕರ ಐನೂರು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದೀನಿ. ನಂತರ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರ ಕೊನೆಯಲ್ಲಿ ಅಥವಾ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಕಥಾ ಬಿಂದು ಪ್ರವಾಸೋದ್ಯಮ ಪ್ರವಾಸವನ್ನು ಪ್ರಾರಂಭ ಮಾಡಿದೆ. ಸುಮಾರು ಮಲೇಷ್ಯಾ, ಭೂತಾನ್, ಮತ್ತು ಮಲೇಷ್ಯಾ, ದುಬೈ, ನೇಪಾಳ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ದೇಶಗಳನ್ನು ಸುತ್ತಿ ಈಗ ಭೂತಾನ್ ದೇಶಕ್ಕೆ ನಾವು ಅಡಿ ಇಡ್ತಾ ಇದ್ದೀವಿ. ಇಲ್ಲಿ ಎರಡು ಸ ಕಥಾ ಬಿಂದು ಸಂಸ್ಥೆಯ ಕಥಾ ಬಿಂದು ಕನ್ನಡ ಕಂಪು ಏಳರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಯಶಸ್ವಾಗಿ ಮಾಡ್ತಾಯಿದ್ದೀವಿ. ಇಪ್ಪತ್ತನೇ ತಾರೀಕು ಅಕ್ ಸೆಪ್ಟ್ ಅಕ್ಟೋಬರ್ ಇಪ್ಪತ್ತು ಹೊರಟು ನಾವು ನವಂಬರ್ ಒಂದನೇ ತಾರೀಕು ನಾವು ಮ ಬೆಂಗಳೂರಿಗೆ ನಾವು ಬರ್ತಾಯಿದ್ದೀವಿ. ಹಾಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಅಲ್ಲಿ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ದೊಡ್ಡಮಲ್ಲೆಯವರು ಮತ್ತು ಎನ್ ವಿ ರಮೇಶ್, ಆಕಾಶವಾಣಿ ನಿವೃತ್ತ ವರದಿಗಾರರು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಂದ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಪ್ರವಾಸದ ಕನ್ನಡ ಕಂಪನ್ನು ನಾವು ಎಲ್ಲ ಕಡೆಯೂ ಹರಡುವ ಒಂದು ಉದ್ದೇಶದಿಂದನೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಇದಕ್ಕೆ ನಮ್ಮ ಯಾವ ಸರ್ಕಾರದ ಇದು ಇದು ಇಲ್ಲ, ನಮ್ಮ ಮತ್ತು ಯಾರಲ್ಲಿ ಕೂಡ ನಾವು ಇದು ನಾವು ನೆಲವೂ ಇಲ್ಲ, ಯಾರಲ್ಲಿ ಕೂಡ ನಾವು ಕೇಳುವುದೂ ಇಲ್ಲ.
ನೆರವು ಇಲ್ಲ ಅಥವಾ.
ನಮ್ಮ ಲಾಭದಲ್ಲಿ ಲಾಭ ಇದರಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಹೇಳು ಅಂತಂದರೆ ಕಥಾ ಬಿಂದು ಕನ್ನಡ ಮೊದಲನೇದು ಮಲೇಷಿಯಾ, ಎರಡನೇದು ದುಬೈ, ಮೂರನೇದು ನೇಪಾಳ, ನಾಲ್ಕನೇದು ಕಾಶಿ, ಹೈದರಾಬಾದು, ಹೀಗೆ ಬೇರೆ ಬೇರೆ ಕ್ಷೇತ್ರ ಮಾಡಿ ನಮ್ಮ ಮತ್ತೆ ಈಗ ಏಳನೇದು ಭೂತಾನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ನಾನು ಎನ್ ವಿ ರಮೇಶ್ ಅಂಥೇಳಿ ಆಕಾಶವಾಣಿ ನಿವೃತ್ತ ಕಾರ್ಯಕ್ರಮ ಅಧಿಕಾರಿ, ಏಳನೇ ವರ್ಷದಿಂದ ರೇಡಿಯೋ ಹಾಗೂ ರಂಗಭೂಮಿಗಳ ನಟ, ನಾಟಕರ ನಿರ್ದೇಶಕ. ಅಲ್ಲದೆ ತೊಂಬತ್ತೊಂದು ಪುಸ್ತಕಗಳನ್ನು ಬರೆದಿದ್ದೀನಿ, ನಾಲ್ಕು ಸಂಸ್ಥೆ ನಡೆಸ್ತಾ ಇದ್ದೀನಿ. ಪ್ರವಾಸ ಹೋಗೋದ್ರ ಬಗ್ಗೆ ನಾನು ಇಪ್ಪತ್ತು ಪುಸ್ತಕ ಬರೆದಿದ್ದೀನಿ, ಅಂಕಣ ಬರೆದಿದ್ದೀನಿ, ಆನ್ಲೈನಲ್ಲೂ ಮಾತಾಡ್ತೀನಿ. Karmaveera club house, Vishwavani club house ಮತ್ತು ಗಗನವಾಣಿ ಕ್ಲಬ್. ನನ್ನ ಉದ್ದೇಶ ಏನು ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ಓದು, ನಂತರ ಉದ್ಯೋಗ, ನಂತರ ಮದುವೆ, ಮಕ್ಕಳು, ಇವೆಲ್ಲದ್ರ ನಡುವೆ ಹಣ ಇರಲ್ಲ ಅಂಥೇಳಿ ಪ್ರವಾಸ ಹೋಗೋದೇ ಇಲ್ಲ ಭಾಳ ಜನ. ವಯಸ್ಸಾದ ಮೇಲೆ ಕಾಯಿಲೆಗಳು ಬರುತ್ತೆ. ಹೀಗಾಗಿ ಹಣವನ್ನು ಸಂಗ್ರಹಿಸಿ ಪ್ರವಾಸ ಹೋಗ್ತೀವಿ ಅನ್ನೋ ಕಲ್ಪನೆ ಸುಳ್ಳು. ನನ್ನ ಅನುಭವದಲ್ಲಿ ಐವತ್ತು ದೇಶ ನೋಡಿದ್ದೀವಿ, ಭಾರತದ ಎಪ್ಪತ್ತೈದು ಭಾಗ ನೋಡಬೇಕಾದ್ರೆ ನಾನು ಚಿಕ್ಕ ವಯಸ್ಸಿಂದನೇ ಪ್ರವಾಸ ಹೋಗ್ತಾ ಇದ್ದೀನಿ ಮನೆಯವರ ಜೊತೆಗೆ. ಈಗಲೂ ಸಹ ಐವತ್ತು ದೇಶ ನೋಡಿದ ಮೇಲೆ ಇವ್ರ ಜೊತೆ ಭೂತಾನ್ ದೇಶಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಕನ್ನಡದ ಅಡುಗೆಯನ್ನು ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ ಊಟ ಮಾಡಲಿಕ್ಕೆ, ತಿನ್ನಲಿಕ್ಕೆ ಅಡುಗೆಯವ್ರನ್ನ ಕರ್ಕೊಂಡು ಕನ್ನಡದ ಕಂಪನ್ನು ಹರಡಲಿಕ್ಕೆ ಅಲ್ಲಿ ಕವಿಗೋಷ್ಠಿ ನಡೀತಾ ಇದೆ, ಮತ್ತು ಸಾಧಕರಿಗೆ ಸನ್ಮಾನ ನಡೀತಾ ಇದೆ. ಭೂತಾನದಲ್ಲೇ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಸಹ ಭಾರತೀಯ ಸಂಸ್ಕೃತಿ ಮತ್ತು ಕರ್ನಾಟಕದ ಕನ್ನಡ ನಾಡಿನ ಕನ್ನಡ ಭಾಷೆಯ ಸಂಸ್ಕೃತಿಯನ್ನು ಹರಡಬೇಕನ್ನೋ ಉದ್ದೇಶಕ್ಕೆ ಎಪ್ಪತ್ತೈದು ಜನ ಹೊರಟರಲ್ಲಿ ಭಾಳ ಜನ ಸಾಹಿತಿಗಳಿದ್ದೀವಿ, ಕವಿಗಳು, ನಾಟಕಕಾರರು, ನಟರು ಎಲ್ಲರೂ ಇದ್ದೀವಿ. ಕಲಾ ಸರಸ್ವತಿಗೆ ನಮನವನ್ನು ನೀಡುತ್ತಾ ಕನ್ನಡ ಸರಸ್ವತಿಯ ಆರಾಧನೆಗೆ ಅಲ್ಲಿ ಕನ್ನಡದ ಕಂಪನ್ನು ಹರಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಾವು ಕಥಾ ಬಿಂದು ಪ್ರಕಾಶನದ ಪ್ರದೀಪ್ ಕುಮಾರ್ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಹೋಗ್ತಾ ಇದ್ದೀವಿ.
ನನ್ನ ಹೆಸರು ರಾಧಾಮಣಿ ಎಂ ಕೋಲಾರ, ನಿವೃತ್ತ ಶಿಕ್ಷಕಿ ಹಾಗೂ ಸಾಹಿತಿ ಮತ್ತು ಕವಿ. ಕಥಾ ಬಿಂದು ಪ್ರಕಾಶನ ಒಂದು ಎಲ್ಲ ಸಾಹಿತಿಗಳ ಕಥೆಗಳನ್ನು, ಕವನ ಸಂಕಲನಗಳನ್ನು, ಸಾಹಿತ್ಯದ ಎಲ್ಲ ಪ್ರಕಾರಗಳನ್ನು ಅವರು ಪ್ರಕಾಶನ ಕಡಿಮೆ ಬೆಲೆಯಲ್ಲಿ, ಯಾಕಂದರೆ ಒಂದು ಸಾಹಿತ್ಯದ ಒಂದು ಪ್ರಕಾರವನ್ನು ಪುಸ್ತಕ ಸಾರಸ್ವತ ಲೋಕಕ್ಕೆ ಒಪ್ಪಿಸಬೇಕಾದ್ರೆ ಮೂವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅಂಥದ್ದನ್ನು ತುಂಬ ಕಡಿಮೆ ಇದರಲ್ಲಿ ಅವರದೇ ಆದಂಥ ಒಂದು ಸಂಸ್ಥೆಯಲ್ಲಿ ಅವರೇ ಪ್ರಿಂಟ್ ಮಾಡಿ ಅವರೇ ಎಲ್ಲ ರೀತಿಯ ಒಂದು ಕೆಲಸಗಳನ್ನು ಮುಗಿಸಿ ಕವಿಗಳಿಗಾಗಲಿ ಸಾಹಿತಿಗಳಿಗಾಗಲಿ ಪುಸ್ತಕವನ್ನು ಹೊರತರುವಂತಹ ಒಂದು ಸಾರಸ್ ಸಾರಥ್ಯವನ್ನು ವಹಿಸಿದ್ದಾರೆ. ಮುಖ್ಯ ಉದ್ದೇಶ ಕಥಾ ಬಿಂದುವಿನ ಉದ್ದೇಶ ಅದು. ಅದರ ಜೊತೆಗೆ ಕವಿಗಳಿಗೂ ಸಾಹಿತಿಗಳಿಗೂ ಸಾಹಿತ್ಯದ ನಾನಾ ಪ್ರಕಾರದ ಮಜಲುಗಳನ್ನು ಅವರು ವರ್ಣಿಸ್ಬೇಕಾಗ್ಲಿ ಅಥವಾ ಬರಿಬೇಕಾಗ್ಲಿ, ಪ್ರವಾಸ ಕಥನಗಳಾಗಲಿ ಇಂಥದನ್ನೆಲ್ಲ ನೋಡಬೇಕಾದ್ರೆ ದೇಶ ವಿದೇಶಗಳನ್ನು ನಾವು ಓಡಾಡಿದಾಗ ಅಲ್ಲಿನ ಒಂದು ನೈಜ ಸ್ಥಿತಿಯನ್ನು ಬಿಂಬಿಸುವಂತಹ ನಿಟ್ಟಿನಲ್ಲಿ ಹೊರ ದೇಶಗಳಲ್ಲೂ ಕೂಡ ಪ್ರಸಾರ ಪ್ರವಾಸವನ್ನು ಹಮ್ಮಿಕೊಂಡಿದೆ. ಮುಖ್ಯ ಉದ್ದೇಶ ಕವಿ ಸಾಹಿತ್ಯಗಳು ಒಳ್ಳೆಯ ಉತ್ತಮವಾದಂತಹ ಪ್ರಕೃತಿಯ ಒಂದು ಮಡಿಲಲ್ಲಿ ಅವರು ಅತ್ಯುತ್ತಮವಾದಂತಹ ಕನ್ನಡದ ಒಂದು ಕಂಪನ್ನು ಅವರು ಬರೆದು ಸಾರಸ್ವತ ಲೋಕಕ್ಕೆ ಕೊಡಲಿ ಅನ್ನೋ ಒಂದು ಮುಖ್ಯ ಉದ್ದೇಶ. ಅದರ ಜೊತೆಗೆ ನಾವು ಈಗ ಎಪ್ಪತ್ತೆರಡು ಜನ ಹೋಗ್ತಿದ್ದೀವಿ ಒಟ್ಟಿಗೆ ಪ್ರವಾಸ, ಮಂಗಳೂರಿನಿಂದ ಮತ್ತು ಬೆಂಗಳೂರು, ಚಿತ್ರದುರ್ಗ ಈ ರೀತಿ ರಾಜ್ಯದ ನಾನಾ ಕಡೆಯಿಂದ ಸಾಹಿತ್ಯ ಸಹೃದಯರು ಒಂದು ಮಾಡಿ ದೇಶ ವಿದೇಶಗಳಲ್ಲೂ ಕೂಡ ಕನ್ನಡದ ಕಂಪನ್ನು ಹರಡುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಸಹೃದಯರಾಗಿ ಹೋಗ್ತಿದ್ದೀವಿ. ಯಾಕಂದರೆ ಕನ್ನಡದಲ್ಲಿ ಈಗ ಕನ್ನಡ ನಾವು ಅಳಿತಾ ಇದೆ, ಒಂಥರ ಹಿಂದಿನ ಎಲ್ಲ ಭಾಷೆಗಳು ತುಳಿತಾ ಇದೆ ಅನ್ನೋ ಒಂದು ಉದ್ದೇಶ ನಮ್ಮ ಕನ್ನಡಿಗರ ಮನಸ್ಸಲ್ಲಿದೆ. ಇಲ್ಲ, ನಾವು ಹೊರ ದೇಶಗಳಲ್ಲಿದ್ದರೂ ಕೂಡ ಅಲ್ಲಿನ ಕನ್ನಡಿಗರನ್ನು ಕಂಪನ್ನು ಪಸರಿಸಿ ಅಲ್ಲಿಯೂ ಕೂಡ ಕನ್ನಡವನ್ನು ಜೀವಂತಿಕೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ಕಥಾ ಬಿಂದುವಿನ ಮುಖ್ಯ ಉದ್ದೇಶವಾಗಿದೆ. ಇದು ಪ ಯಾವುದೇ ಒಂದು ಪಬ್ಲಿಸಿಟಿಯನ್ನು ಮಾಡಿಲ್ಲ ಈ ಒಂದು ಪ್ರವಾಸಕ್ಕೆ. ಅವರು ಬಾಯಿಂದ ಬಾಯಿಗೆ, ಯಾಕಂದರೆ ಒಮ್ಮೆ ಹೋದವರು ಈಗ ಸರಣಿ ಆರು ಸರಣಿಗಳಾಗಿದೆ. ಆ ಆರು ಸರಣಿಗಳಲ್ಲಿ ಅತ್ಯುತ್ತಮವಾದಂತಹ ಒಂದು ಸೌಕರ್ಯಗಳನ್ನು, ಸವಲತ್ತುಗಳನ್ನು ಅವರು ಒದಗಿಸುವುದರಿಂದ ಆ ಹೋಗಿ ಬಂದ ಅವರು ಒಬ್ಬರಿಗಿಂದ ಒಬ್ಬರು ಬಾಯಿಂದ ಬಾಯಿಗೆ ಹೇಳ್ಕೊಂಡಾಗ ಅವರು ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹುಮ್ಮಸ್ಸಿನಿಂದ ಈ ಒಂದು ಸಾರಸ್ವ ಇದಕ್ಕೆ ಪ್ರವಾಸಕ್ಕೆ ಹೊರಟು ಒಟ್ಟು ಎಪ್ಪತ್ತೆರಡು ಜನ ಈಗ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ತುಂಬ ಉತ್ತಮವಾದಂಥ ವ್ಯವಸ್ಥೆ ಇದೆ ಇಲ್ಲಿ. ಅತ್ಯುತ್ತಮವಾದಂತಹ ಫೈವ್ ಸ್ಟಾರ್ ಹೋಟೆಲಿನ ಒಂದು ವ್ಯವಸ್ಥೆ ಮಾಡ್ತಾರೆ, ಉತ್ತಮ ಒಳ್ಳೆಯ ಭೋಜನ ವ್ಯವಸ್ಥೆ ಮಾಡ್ತಾರೆ, ಮತ್ತು ಅಚ್ಚುಕಟ್ಟಾದಂತಹ ಬಸ್ಸಿನ ಒಂದು ಉತ್ತಮವಾದಂತಹ ಬಸ್ಸಿನ ವ್ಯವಸ್ಥೆ ಮಾಡ್ತಾರೆ. ತಲೆಮಾರಿನಿಂದ ತಲೆಮಾರು ಅಂದರೆ ಪೀಳಿಗೆ, ಯುವ ಪೀಳಿಗೆಯನ್ನು ಕೂಡ ನಮ್ಮ ಒಟ್ಟಿಗೆ ಯಾಕಪ್ಪ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಒಂದು ಸಂಸ್ಕೃತಿ ಅಥವಾ ಹಿರಿಯರ ಒಂದು ವಿಚಾರಧಾರೆ ಏನಿದೆ ಅವರನ್ನು ಅವರು ಫಾಲೋಯರ್ಸ್ ಆಗಿ ಅವರನ್ನು ಅನುಯಾಯಿಗಳಾಗಿ ಇದು ಮಾಡ್ಬೇಕು. ಯಾಕಂದರೆ ಮುಂದಿನ ಒಂದು ಪೀಳಿಗೆಗೆ ನಾವು ಈ ಬೇರುಗಳು, ಹೊಸ ಚಿಗುರು ಮತ್ತು ಹಳೆ ಬೇರು ಕೂಡಿರಲು ಮರಸೊಗಸು, ಆ ರೀತಿ ಹೊಸ ಯುವಕರು ಮತ್ತು ವೃದ್ಧರು ಸೇರಿದಾಗಲೇ ಸಹ ಸಾಹಿತ್ಯದ ಒಂದು ಉತ್ತಮವಾದಂತಹ ಬೆಳವಣಿಗೆಗೆ ಒಂದು ಉತ್ತಮ ಸಾಧನೆ ಆಗುತ್ತೆ ಅಂತ ನಿಟ್ಟಿನಲ್ಲಿ ಅವರನ್ನು ನಾವು ಜೊತೆಯಲ್ಲಿ ಹಾಕ್ಕೊಂಡಿದ್ದೀವಿ. ಅವರು ಟ್ರೈನರ್ಸ್, ಈಗ ಈಗ ಅವರು ಟ್ರೈನರ್ಸು. ಈಗ ಹೆಂಗೆ ನಡ್ಕೋಬೇಕು, ಸಂಸ್ಕೃತಿ ದೊಡ್ಡವ್ರ ಹತ್ರ ಹೆಂಗಿರ್ಬೇಕು. ಯಾಕಂದರೆ ಈಗಿನ ಯುವ ಪೀಳಿಗೆಯಲ್ಲಿ ಆ ಒಂದು ದೊಡ್ಡದು ಚಿಕ್ಕದು ಅನ್ನೋ ಒಂದು ಭಾವನೆಗಳು ಹೋಗ್ತಾ ಇದೆ. ಆ ಭಾವನೆಗಳನ್ನು ಸರಿ, ಅದು ಬೇರೆ ಕುಟುಂಬಗಳಲ್ಲಿ ಬೆರೆತು ಯಾವ ರೀತಿ ಜೀವನವನ್ನು ಸಮಾಜದಲ್ಲಿ ಮಾಡಿಕೊಂಡು ಹೋಗಬೇಕು ಅನ್ನೋ ಒಂದು ತರಬೇತಿನೂ ಕೂಡ ಒಂದು ಈ ಒಂದು ಪ್ರವಾಸದಲ್ಲಿ ಇದೆ.
ಮಂಗಳೂರಿನ ಕಥಾ ಬಿಂದು ಪ್ರಕಾಶನ ಪ್ರಕಾಶನದ ಪ್ರದೀಪ್ ಕುಮಾರು ಅವರು ಸಾಹಿತಿ, ಆಮೇಲೆ ಅತಿ ಮುಖ್ಯವಾದ ಸಾಹಿತಿ, ಕನ್ನಡದ ಸಂಸ್ಕೃತಿಯನ್ನು ಪ್ರಚಾರ ಮಾಡ್ತಕ್ಕಂಥ ಒಂದು ರಾಯಭಾರಿ ಅಂದರೂ ಕೂಡ ತಪ್ಪಲ್ಲ. ಅವರು ಅನೇಕ ಪುಸ್ತಕ ಪ್ರಕಟಣೆ ಮತ್ತು ಸ್ವತಃ ಬರೀತಾರೆ. ಪುಸ್ತಕ ಪ್ರಕಟಣೆ, ಮಾರಾಟ ಇವೆಲ್ಲದರ ಜೊತೆಗೆ ಪ್ರವಾಸ ಕೂಡ ಸಾಧ್ಯ ಆದರೆ ಏರ್ಪಡಿಸ್ತಕ್ಕಂಥ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ಪ್ರವಾಸನೇ ಅತಿ ಮುಖ್ಯವಾದಂತೇನಲ್ಲ ಅವರಿಗೆ. ಒಟ್ಟಿನಲ್ಲಿ ಕನ್ನಡ ಸಾಹಿತ್ಯದ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಪಸರಿಸ್ತಕ್ಕಂಥ ಕೆಲಸ ಅವ್ರದ್ದು. ಮೂಲತಃ ಅವರು ಅದಕ್ಕೆ ಅರ್ಪಿಸ್ಕೊಂಡಿದ್ದಾರೆ ಅಂದರೂ ಕೂಡ ತಪ್ಪಿಲ್ಲ. ಆ ಹಿನ್ನೆಲೆಯಲ್ಲಿ ಪ್ರವಾಸ ಹೊರಟಾಗ ನಾವೆಲ್ಲ ಗೊತ್ತಾಗಿ ಅವ್ರ ಜೊತೆಗೆ ಹೋಗ್ತಾ ಇದ್ದೀವಿ, ಆಯಿತಾ. ಭಾಳ ಮುಖ್ಯವಾಗಿ ಈ ಸಾರಿ ಕ ನಮ್ಮ ದೇಶದ ಪೂರ್ವ ರಾಜ್ಯಗಳಾದಂಥ ಭುವನೇಶ್ವರ ಮತ್ತು ಪಶ್ಚಿಮ ಬಂಗಾಳ ನೋಡ್ಕೊಂಡು ಭೂತಾನಿಗೆ ಹೋಗಿ ವಾಪಸ್ ಬರ್ತಕ್ಕಂಥ ಕೆಲಸ ಇಲ್ಲಿ.
ಯುವಕರು ಯಾಕೆ ಹೋಗೋಕ್ಕೆ ಅವ್ರಿಗೆ ಅವಕಾಶ ಇಲ್ವಲ್ಲ?
ಅಲ್ಲ, ಪ್ರವಾಸ ಯಾವಾಗ ಬೇಕಾದರೂ ಹೋಗ್ಬೋದು. ಯಾವ ಯುವಕರು ಹೋಗ್ತಾರೆ, ಹೋಗಲ್ಲ ಅಂತಲ್ಲ. ಆದರೆ ಯುವಕರಿಗೆ ಒಂದಿಷ್ಟು ಜವಾಬ್ದಾರಿ, ಮತ್ತು ಇನ್ನೊಂದು ಒಂಚೂರು ಹಣಕಾಸಿನ ಸ್ವಲ್ಪ ಸಮಸ್ಯೆ ಕೂಡ ಅವಾಗ ಇರುತ್ತೆ.
ಇಲ್ಲ, ಅವ್ರಿಗೂ ವ್ಯವಸ್ಥೆ ಮಾಡಿಕೊಟ್ರೆ ಸಾಹಿತಿಗಳಾಗ್ಬೋದಲ್ವಾ?
ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಸರ್, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಗಸು.
ಸಾಹಿತ್ಯ ಈಗ ಕುವೆಂಪು ಅವರೆಷ್ಟು, ಅವರು ಮಲಗಳನ್ನು ಮದುಮಗಳಾಗಲಿ ಅಥವಾ ಕಾನೂರು ಗೆಳತಿ ತಂದಾಗ ಮೂವತ್ತೆರಡು ವರ್ಷ ಅವ್ರ ವಯಸ್ಸು, ಆಯ್ತಲ್ಲ. ಎಷ್ಟೋ ಜನ ಹದಿನೈದು ಇಪ್ಪತ್ತು ವರ್ಷಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಹೆಸರು ಮಾಡಿದವರು ಇದ್ದಾರೆ. ಆಗಬಾರ್ದು ಅಂತಲ್ಲ. ಇತ್ತೀಚೆಗೆ ಬೇರೆ ಬೇರೆ ಕಾರಣಗಳಿಂದ ಸಾಹಿತ್ಯ, ಸಂಸ್ಕೃತಿ, ಸಾಹಿತ್ಯ, ಭಾಷೆ ಈ ವಿಷಯದಲ್ಲಿ ಕೆಲವು ಅಪಸ್ವರಗಳು ಕೇಳಿ ಬರ್ತಾ ಇದ್ದಾವೆ. ಅದು ಕನ್ನಡಿಗರು ವಿಶೇಷವಾಗಿ ನಿರಭಿಮಾನಿಗಳು, ಕನ್ನಡದ ಬಗ್ಗೆ ಆಸಕ್ತಿ ಇಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾವು ಇವೆಲ್ಲ ಮಾಡ್ತಕ್ಕಂಥದ್ದು ಖಂಡಿತ ಶ್ಲಾಘನೀಯವಾದಂಥ ಕೆಲಸ. ಅದು ಪ್ರದೀಪ್ ಕುಮಾರ್ ಹಮ್ಮಿಕೊಂಡಿರ್ತಕ್ಕಂಥದ್ದು ಖಂಡಿತವಾಗ್ಲೂ ನಾವು ಅವ್ರನ್ನ ಅಭಿನಂದಿಸ್ತೀವಿ. ಇಲ್ಲ ಅಂಥ ಈಗ ಅಂಥ ಸಂಸ್ಥೆಗಳಿದ್ರೆ ಮಾಡ್ಬೋದು. ಇದು ನಾವೆಲ್ಲ ಸ್ವತಃ ನಮ್ಮ ನಮ್ಮ ಹಣಕಾಸಿನ ವ್ಯವಹಾರ ಮಾಡ್ಕೊಂಡು ಹೋಗ್ತಿದ್ದೇವೆ ಹೊರತು ಇಲ್ಲಿ ಯಾರ್ದು ಇಲ್ಲ, ಮತ್ತು ಪ್ರದೀಪ್ ಕುಮಾರ್ ಕೂಡ ಇಲ್ಲ, ಅವ್ರದ್ದು ಇಲ್ಲ. ನಾವೆಲ್ಲ ಸಮಾನ ಆಸಕ್ತರು.
ಒಂದು ಟೀಮ್ ಅಷ್ಟೇ ಅವರು.
ನಾವು ಟೀಮ್ ಲೀಡರ್ ಅಷ್ಟೇ, ನಮ್ಮ ನಮ್ಮದು ಖರ್ಚು ನಾವೇ ಹಾಕ್ಕೊಂಡು ಹೋಗ್ತಿದ್ವಿ.
ಕಥಾ ಬಿಂದು ಪ್ರಕಾಶನ ಮಂಗಳೂರು ಈ ಸಂಸ್ಥೆಯ ನೇತೃತ್ವ ವಹಿಸಿರ್ತಕ್ಕಂಥ ಪ್ರದೀಪ್ ಪಿ ವಿ ಪ್ರದೀಪ್ ಕುಮಾರ್ ಅವರ ಸಾಹಿತ್ಯದಲ್ಲಿ ಸಾ ಅವರ ಸಾನ್ನಿಧ್ಯದಲ್ಲಿ ನಾವು ಪ್ರವಾಸಕ್ಕೆ ಹೊರಟಿದ್ದೀವಿ, ಭೂತಾನ್ ಪ್ರವಾಸಕ್ಕೆ. ನನ್ನ ಹೆಸರು ಪಿ ವಿ ಮಲ್ಲಿಕಾರ್ಜುನ. ನಾನು retired high school master, middle school ಮಾಸ್ಟ್ರಾಗಿ ಆಮೇಲೆ ಹೈಸ್ಕೂಲ್ ಮಾಸ್ಟ್ರಾಗಿ ರಿಟೈರ್ಡ್ ಆಗಿದ್ದೀನಿ. ನನಗೆ ಪ್ರವಾಸ ಅಂದರೆ ಭಾಳ ಅಪಾರವಾದ ಆಸಕ್ತಿ. ನಾನು ಪ್ರತಿಯೊಂದು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಪ್ರವಾಸಕ್ಕೆ ನಾನೇ ಸಂಘಟನೆ ಮಾಡಿ ಪ್ರವಾಸದ ಸೆಕ್ರೆಟ್ರಿಯಾಗಿ ಕೆಲಸ ಮಾಡ್ತಾಯಿದ್ದೆ ನಾನು. ಅದರ ಅದ್ರ ಪ್ರಕಾರವಾಗಿ ಕೋಶ್ ಕೋಶ ಓದುವುದಕ್ಕಿಂತ ದೇಶ ನೋಡುವುದು ಮೇಲು ಎನ್ನೋ ನಾಣ್ಣುಡಿ ಅಂತಲೇ ನಾನು ಪ್ರವಾಸ ಎಂದರೆ ಒಂದು ನನ್ನದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನು ಮಾಡಿದ್ದೀನಿ. ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರವಾಸ ಎಂದರೆ ಸ್ನೇಹ, ಸೌಹಾರ್ದತೆ, ಆತ್ಮೀಯತೆಯ ಸಂಕೇತ. ಪ್ರವಾಸ ಎಂದರೆ ಕಷ್ಟ, ಸಹಿಷ್ಣುತೆ, ಧೈರ್ಯ, ಸಾಹಸ, ಸ್ವಾಭಿಮಾನದ ಸಂಕೇತ. ಪ್ರವಾಸ ಎಂದರೆ ಐತಿಹಾಸಿಕ, ಧಾರ್ಮಿಕ, ಸಾಮಾಜಿಕ, ಆಧ್ಯಾತ್ಮಿಕ, ಶಿಕ್ಷಣ ಕ್ಷೇತ್ರಗಳ ವೀಕ್ಷಣೆ, ಅಧ್ಯಯನ ಸಂಕೇತ. ಪ್ರವಾಸ ಎಂದರೆ ಧರ್ಮ, ದೇಶ, ಭಾಷೆ, ಏಕತೆಯ ಸಂಕೇತ. ಪ್ರವಾಸ ಎಂದರೆ ಕ್ರಿಯಾತ್ಮಕ ಸ್ವಾಭಿಮಾನ, ಶ್ರದ್ಧೆ, ಭಕ್ತಿಯ ಸಂಕೇತ. ಪ್ರವಾಸ ಎಂದರೆ ವೇಳೆ ಪಾಲನೆ, ಶಿಸ್ತು ಪಾಲನೆ, ಸಂಯಮ, ಶುಚಿತ್ವ, ಆತ್ಮ ಆತ್ಮವಿಶ್ವಾಸದ ಸಂಕೇತ. ಒಂದು ಒಟ್ಟಾರೆ ನಾವು ಹೇಳ್ಬೇಕು ಅಂದರೆ ಪ್ರವಾಸದಿಂದ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಕಲಿಸೋದು ಕಲ್ ಕಲಿಯೋದಕ್ಕಿಂತ ಹೆಚ್ಚು ಕಲಿಯಬಹುದು ಅಂತೇಳಿ ನಾನು ಭಾವಿಸಿದ್ದೀನಿ. ಆ ಈ ಭೂತಾನ್ ಪ್ರವಾಸ ಕಲ್ಪಿಸಿರ್ತಕ್ಕಂಥ ಪ್ರದೀಪ್ ಕುಮಾರ್ ಸಾರ್ಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.